ಶಿವನನ್ನು ಬ್ರಹ್ಮಾಂಡ ಸೃಷ್ಟಿಕರ್ತ, ವಿನಾಶಕ ಎಂದು ಕರೆಯಲಾಗುತ್ತೆ. ಶಿವನು ಎಲ್ಲ ದೇವರುಗಳಲ್ಲಿ ಅತ್ಯಂತ ಶಕ್ತಿಶಾಲಿ, ಪ್ರಭಾವಶಾಲಿ ಎನ್ನುವ ಕಾರಣದಿಂದ ಆತನನ್ನು ದೇವಾದಿದೇವ, ಮಹಾದೇವ ಎಂದು ಸಹ ಕರೆಯಲಾಗುತ್ತೆ. ಹಾಗಾಗಿ ಜನ ಕೂಡ ತಮ್ಮ ಮಕ್ಕಳಿಗೆ ಶಿವನ ಹೆಸರನ್ನ ಇಡಲು ಇಚ್ಛಿಸ್ತಾರೆ. ಗಂಡು ಮಕ್ಕಳಿಗೆ ಶಿವನ ಯಾವೆಲ್ಲ ಹೆಸರುಗಳನ್ನ ಇಡಬಹುದು ಗೊತ್ತಾ? ಶಿವನ ಈ ಹೆಸರುಗಳನ್ನ ನೀವು ನಿಮ್ಮ ಗಂಡು ಮಕ್ಕಳಿಗೆ ಇಡಬಹುದು. ಮಹಾಶಿವರಾತ್ರಿ ಇನ್ನೇನು ಹತ್ತಿರ ಬರುವಂಥ ಸಂದರ್ಭದಲ್ಲಿ ಗಂಡು ಮಕ್ಕಳಿಗೆ ಇಡಬಹುದಾದಂಥ ಶಿವನ ಮುದ್ದಾದ ಹೆಸರುಗಳ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದ ಯಾವುದೇ ಕುಟುಂಬದಲ್ಲಿ ಗಂಡು ಮಗು ಜನಿಸಿದ್ರೆ ಆ ಮಗುವಿಗೆ ಪರಶಿವನ ಹೆಸರನ್ನು ಇಡಲು ಬಯಸ್ತಾರೆ. ಇದು ಹಿಂದೂ ಧರ್ಮದಲ್ಲಿ ಸಾಮಾನ್ಯವಾಗಿ ಬಿಟ್ಟಿದೆ. ಹೆಚ್ಚಿನ ಜನ ಶಿವನನ್ನು ಅಗಾಧವಾಗಿ ನಂಬ್ತಾರೆ. ಪುರಾಣಗಳಲ್ಲಿ ಭಗವಾನ್ ಶಿವನನ್ನು ಅತ್ಯಂತ ಪ್ರಮುಖ ಮತ್ತು ಶಕ್ತಿಶಾಲಿ ಜನಪ್ರಿಯ ದೇವನೆಂದು ಪರಿಗಣಿಸಲಾಗಿದೆ. ಹಾಗೆ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಲ್ಲಿ ಪ್ರಮುಖನೆಂದು ಸಹ ಹೇಳ್ತಾರೆ. ಶಿವನು ಔದಾರ್ಯ ಮತ್ತು ಒಳ್ಳೆತನವನ್ನು ಪ್ರತಿನಿಧಿಸುವ ಸೃಷ್ಟಿಕರ್ತ ಮತ್ತು ವಿನಾಶಕ. ಹಿಂದೂ ಪುರಾಣಗಳಲ್ಲಿ ಶಿವನು ಶಕ್ತಿಯ ಅತ್ಯಂತ ಪ್ರಸಿದ್ಧ ಸಂಕೇತವಾಗಿದ್ದಾನೆ. ಶಿವಪುರಾಣದ ಪ್ರಕಾರ ಶಿವನಿಗೆ ಸಾವಿರದ ಎಂಟು ವಿವಿಧ ಹೆಸರುಗಳಿವೆ. ಸಂಸ್ಕೃತದಲ್ಲಿರುವ ಈ ಎಲ್ಲ ಹೆಸರುಗಳು ಭಗವಾನ್ ಶಿವನ ಕೆಲವು ಲಕ್ಷಣಗಳನ್ನು ಚಿತ್ರಿಸುತ್ತೆ. ಅನೇಕ ಪೋಷಕರು ತಮ್ಮ ಪುತ್ರರು ಬೆಳೀತಾ ಇದ್ದಂತೆ ಶಿವನ ಗುಣಗಳನ್ನು ಪಡೆಯಬೇಕು ಅಂತ ಬಯಸ್ತಾರೆ. ಆ ಕಾರಣಕ್ಕೆ ಮಕ್ಕಳಿಗೆ ಶಿವನ ಹೆಸರನ್ನ ಬಿಡ ಇಡುತ್ತಾರೆ. ಶಿವನ ಯಾವೆಲ್ಲ ಹೆಸರುಗಳನ್ನು ನಾವು ನಮ್ಮ ಮಕ್ಕಳಿಗೆ ಇಡಬಹುದು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಅಭಯ್. ಅಭಯ ಎಂದರೆ ಭಯವೇ ಇಲ್ಲದವನು, ನಿರ್ಭೀತಿ, ಧೈರ್ಯಶಾಲಿ ಎಂದರ್ಥ. ಹಾಗಾಗಿ ಶಿವನನ್ನು ಅಭಯ ಎಂದು ಕರೀತಾರೆ. ಎರಡನೆಯದು ಅಭಿರಾಮ. ಶಿವನು ಯೋಗಿಯಾಗಿದ್ದು ಪ್ರಾಪಂಚಿಕ ಸುಖಗಳಿಗೆ ಆಕರ್ಷಿತನಾಗುವುದಿಲ್ಲ ಎಂದು ಪುರಾಣಗಳು ಹೇಳುತ್ತವೆ. ಅಭಿರಾಮ ಎಂಬ ಹೆಸರಿನ ಅರ್ಥ ಒಬ್ಬರ ಆತ್ಮದಿಂದ ಆನಂದವನ್ನು ಪಡೆಯುವವನು ಎಂದು ತಿಳಿಸುತ್ತದೆ. ಮೂರನೆಯದು ಅಕ್ಷತ್. ಅಕ್ಷತ್ ಎಂದರೆ ಮುರಿಯಲಾಗದವನು ಅಥವಾ ಅಪೂರ್ಣಗೊಳ್ಳದವನು. ಇದು ಅಜೇಯ ಎಂದು ಕರೆಯಲ್ಪಡುವ ಶಿವನ ಹೆಸರು. ಅಲೋಕ್. ಅಲೋಕ್ ಎಂದರೆ ಹೊಳಪು ಅಥವಾ ಬೆಳಕು. ಶಿವನ ಅನೇಕ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ಅಮರೇಶ್. ಅಮರೇಶ್ ಎಂದರೆ ದೇವರ ಅಧಿಪತಿ. ಶಿವನನ್ನು ದೇವರ ಅಧಿಪತಿ ಎಂದು ಕರೆಯಲಾಗುತ್ತೆ. ಅನಿಕೇತ್. ದೇವರ ಐದು ಪ್ರಾಥಮಿಕ ರೂಪಗಳಲ್ಲಿ ಒಂದಾದ ಶಿವನನ್ನು ಅವನ ಶಕ್ತಿಗಳಿಂದಾಗಿ ಮತ್ತು ಶ್ರೇಷ್ಠತೆಯಿಂದಾಗಿ ಪ್ರಪಂಚದ ಭಗವಂತ ಎಂದು ಕರೆಯಲಾಗುತ್ತೆ. ಅನಿಕೇತ್ ಎಂಬ ಹೆಸರು ಜಗತ್ತಿನ ಅಧಿಪತಿ ಅಂತರ್ಥ. ಅನಿರುದ್ಧ. ಈ ಹೆಸರನ್ನ ಸಂಸ್ಕೃತದಿಂದ ಪಡೆಯಲಾಗಿದೆ. ಇದರರ್ಥ ಅನಿಯಂತ್ರಿತ ಅಥವಾ ತಡೆಯಲಾಗದು. ಈ ಹೆಸರನ್ನ ಶಿವಪುರಾಣದಲ್ಲಿ ಭಗವಾನ್ ಶಿವನ ಹೆಸರುಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗಿದೆ. ಅಶುತೋಷ್. ಹಿಂದೂ ಪುರಾಣಗಳ ಪ್ರಕಾರ ಶಿವನು ಭಕ್ತರ ಇಷ್ಟಾರ್ಥಗಳನ್ನು ಶೀಘ್ರದಲ್ಲೇ ಪೂರೈಸುವವನು. ಈ ಕಾರಣಕ್ಕೆ ಅಶುತೋಷ ಎಂದು ಕರೆಯಲಾಗುತ್ತೆ. ಭೋಲೆನಾಥ. ಭಗವಾನ್ ಶಿವನು ಭೋಲೆನಾಥ ಎಂದು ಕರೆಸಿಕೊಳ್ತಾನೆ. ಭೋಲೆನಾಥ ಎಂದರೆ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ಪೂರೈಸುವವನು ಅಂತ. ಚಂದ್ರಶೇಖರ ಶಿವನ ಅವತಾರಗಳಲ್ಲಿ ಒಂದಾದ ಹೆಸರು. ಅವತಾರದಲ್ಲಿ ಅವನು ಪಾರ್ವತೀ ದೇವಿಯನ್ನ ವಿವಾಹವಾಗ್ತಾನೆ ಅಂತ ಹೇಳಲಾಗುತ್ತೆ.
ದೇವೇಶ. ದೇವೇಶ ಎಂಬ ಹೆಸರಿನ ಅರ್ಥ ದೈವಿಗಳ ದೇವರು ಭಗವಾನ್ ಶಿವ ಎಂದು. ಧ್ರುವ. ಧ್ರುವ ಎಂಬ ಹೆಸರು ಶಿವನ ಮೊಂಡುತನದ ಸ್ವಭಾವವನ್ನು ಚಲಿಸುತ್ತೆ ಮತ್ತು ಚಲಿಸದವನು. ನಿಮ್ಮ ಮಗನಿಗೆ ನೀವು ಒಳ್ಳೆಯ ಹೆಸರನ್ನು ಹುಡುಕ್ತಾ ಇದ್ರೆ ಇದು ಉತ್ತಮ ಆಯ್ಕೆ. ಧ್ಯಾನದೀಪ. ಶಿವನನ್ನು ಧ್ಯಾನದ ಅಧಿಪತಿ ಎಂದು ಕರೆಯಲಾಗುತ್ತೆ. ಆದ್ರಿಂದ ಅವನನ್ನ ಧ್ಯಾನದೀಪ ಅಂತ ಕರೆಯಲಾಗುತ್ತೆ. ಗಂಗಾಧರ. ಶಿವನನ್ನು ಗಂಗಾಧರ ಎಂದು ಕರೀತಾರೆ. ಇದರರ್ಥ ಗಂಗೆಯನ್ನು ಜಟೆಯಲ್ಲಿ ಮುಡಿದವನು. ಗೌರಿ ಶಂಕರ. ಪುರಾಣಗಳ ಪ್ರಕಾರ ಶಿವನು ತಾಯಿ ಗೌರಿಯ ಪತಿ, ಆದ್ರಿಂದ ಗೌರಿ ಶಂಕರ. ಗಿರೀಶ ಅಂದರೆ ಬೆಟ್ಟಗಳ ಅಧಿಪತಿ. ಶಿವನು ಬೆಟ್ಟಗಳ ಮೇಲೆ ವಾಸಿಸುವುದಿಲ್ಲ, ಆದರೆ ಅವುಗಳ ಮೇಲೆ ಆಧಿಪತ್ಯವನ್ನ ಹೊಂದಿದ್ದಾನೆ. ಹರಿಹರ. ಹಿಂದೂ ಪುರಾಣಗಳ ಪ್ರಕಾರ ಹರಿಹರ ಎಂಬುದು ಶಿವ ಮತ್ತು ವಿಷ್ಣುವಿನ ಏಕತೆಯನ್ನು ಸೂಚಿಸುವ ತಾತ್ವಿಕ ಪದ. ಇಶಾನ್. ನೀವು ಆಧುನಿಕ ಸೊಗಸಾದ ಭಗವಾನ್ ಶಿವನ ಹೆಸರನ್ನು ಹುಡುಕ್ತಾ ಇದ್ರೆ ಇಶಾನ್ ಎನ್ನುವ ಹೆಸರು ನಿಮ್ಮ ಮಕ್ಕಳಿಗೆ ಇಡಬಹುದು. ಇಶಾನ್ ಎಂದರೆ ಆಡಳಿತಗಾರ. ಈಶ್ವರ. ಈಶ್ವರ ಎಂದರೆ ಪರಮಾತ್ಮ ಅಥವಾ ದೇವರು ಅಂತ ಅರ್ಥ. ಜಗದೀಶ. ಶಿವನು ಸರ್ವಶಕ್ತ, ಬ್ರಹ್ಮಾಂಡಗಳನ್ನು ಒಳಗೊಂಡಂತೆ ಪ್ರತಿಯೊಂದು ಜೀವಿಗಳ ಅಧಿಪತಿ. ಆದ್ರಿಂದ ಅವನನ್ನು ಜಗದೀಶ, ವಿಶ್ವದ ಒಡೆಯ ಅಂತ ಕರೆಯಲಾಗುತ್ತೆ. ಕೈಲಾಸನಾಥ. ಕೈಲಾಸ ಪರ್ವತದ ಮೇಲೆ ಕುಳಿತು ತಪಸ್ವಿ ಜೀವನವನ್ನು ಅನುಸರಿಸೋದ್ರಿಂದ ಕೈಲಾಸನಾಥ ಅಂತ ಕರೆಯಲಾಗುತ್ತೆ. ಕೌಶಿಕ್. ಕೌಶಿಕ್ ಮತ್ತೊಂದು ಆಧುನಿಕ ಸೊಗಸಾದ ಹೆಸರು. ಇದರರ್ಥ ಪ್ರೀತಿ ಮತ್ತು ಪ್ರೀತಿಯ ಭಾವನೆ ಅಂತ. ಕೇದಾರ ಅಂದರೆ ಹಿಮಾಲಯದ ಶಿಖರ. ಇದು ಶಿವನ ಹೆಸರುಗಳಲ್ಲಿ ಒಂದಾಗಿದೆ. ಕೇದಾರನಾಥ ಎನ್ನುವುದು ಶಿವನ ಕೇದಾರ ಪರ್ವತದ ಮೇಲೆ ನೆಲೆಸಿರೋದ್ರಿಂದ ಕೇದಾರನಾಥ ಅಂತ ಕರೆಯಲಾಗುತ್ತೆ. ಲೋಕಪಾಲ. ಬ್ರಹ್ಮಾಂಡವನ್ನು ನೋಡಿಕೊಳ್ಳುವ ತ್ರಿಮೂರ್ತಿಗಳಲ್ಲಿ ಶಿವನು ಒಬ್ಬನಾದ್ರಿಂದ ಲೋಕಪಾಲ ಅಂತ ಕರೆಯಲಾಗುತ್ತೆ. ಮಹೇಶ ಎಂಬುದು ಸಂಸ್ಕೃತದ ಶಿವನ ಹೆಸರು. ಇದರರ್ಥ ಶ್ರೇಷ್ಠ ಮತ್ತು ಈಶ, ಅಧಿಪತಿ ಅಥವಾ ಆಡಳಿತಗಾರ. ಆದ್ರಿಂದ ಮಹೇಶ ಎಂಬ ಹೆಸರು ಪರಮಪ್ರಭು ಅಂತ ಅರ್ಥ. ಮೃತ್ಯುಂಜಯ ಅಂದರೆ ಶಿವನು ಶಾಶ್ವತ ಎಂದು ಪುರಾಣಗಳು ಹೇಳುತ್ತೆ. ಆತನನ್ನು ಸಾವನ್ನೇ ಜಯಿಸುವ ದೇವ ಅಂತ ಕರೆಯಲಾಗುತ್ತೆ. ಆದ್ರಿಂದ ಮೃತ್ಯುಂಜಯ. ನೀಲಕಂಠ. ಶಿವ ಜಗತ್ತನ್ನು ರಕ್ಷಿಸಲು ತಾನೇ ಸ್ವತಃ ವಿಷ ಸೇವನೆಯನ್ನ ಮಾಡ್ತಾನೆ. ಅದು ಅವನ ಗಂಟಲಿಗೆ ನೀಲಿ ಬಣ್ಣವನ್ನು ತಂದುಕೊಡುತ್ತೆ. ಆದ್ರಿಂದ ನೀಲಕಂಠ. ನಿರಂಜನ. ಸಂಸ್ಕೃತದಿಂದ ಉತ್ಪತ್ತಿಯಾದ ನಿರಂಜನ ಎಂದರೆ ನಿರ್ಮಲ, ಶುದ್ಧ ಪರಮಾತ್ಮ. ಇದು ಶಿವನ ಅನೇಕ ಹೆಸರುಗಳಲ್ಲಿ ಒಂದು. ಓಂಕಾರ. ಓಂ ಎಂಬುದು ಭೂಮಿಯನ್ನು ಸೃಷ್ಟಿಸಿದ ಮೂಲ ಶಬ್ದ. ಇದು ವಿಸ್ತರಣೆ ಮತ್ತು ಅನಾವರಣವನ್ನು ಸಂಕೇತಿಸುತ್ತೆ ಮತ್ತು ಓಂ ಅನ್ನು ಪ್ರತಿನಿಧಿಸುವ ಚಿಹ್ನೆಯನ್ನ ಓಂಕಾರ ಎನ್ನಲಾಗುತ್ತೆ. ಪ್ರಣವ. ಪ್ರಣವ ಹಿಂದೂ ಧರ್ಮದಲ್ಲಿನ ಪವಿತ್ರ ಧ್ವನಿ ಮತ್ತು ಸಂಕೇತವಾದ ಓಂನಿಂದ ಹುಟ್ಟಿದೆ. ಇದನ್ನ ಬ್ರಹ್ಮ, ವಿಷ್ಣು, ಶಿವನ ಹೆಸರೆಂದು ಸಹ ಹೇಳಲಾಗುತ್ತೆ. ಪುಷ್ಕರ ಅಂದ್ರೆ ಪೋಷಣೆ. ಪೋಷಣೆಯನ್ನ ಮಾಡುವವನೇ ಅಲ್ವಾ ಶಿವ, ಹಾಗಾಗಿ ಪುಷ್ಕರ. ರುದ್ರ. ಪರಾಕ್ರಮಿಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಈ ರುದ್ರ. ಶಿವನ ಕೋಪವನ್ನು ನಾವು ಅವನ ರುದ್ರ ರೂಪದಲ್ಲಿ ನೋಡಬಹುದು.
ಸದಾಶಿವ. ತನ್ನ ಭಕ್ತರಿಗೆ ಭಗವಾನ್ ಶಿವನ ಪ್ರೀತಿ ಶಾಶ್ವತವಾಗಿರುತ್ತೆ. ಆದ್ದರಿಂದ ಸದಾಶಿವ ಎಂಬ ಹೆಸರು ಶಾಶ್ವತವಾದ ದೇವರು ಎಂಬ ಅರ್ಥವನ್ನು ನೀಡುತ್ತೆ. ಶಂಕರ. ಇತರರಿಗೆ ಸಹಾಯ ಮಾಡುವ ಮೂಲಕ, ಸೇವೆ ಮಾಡುವ ಮೂಲಕ, ಮಾನವೀಯತೆಗಾಗಿ ಸ್ವಂತ ಸಂತೋಷವನ್ನು ತ್ಯಾಗ ಮಾಡುವ ಮೂಲಕ ನಮ್ಮ ಜೀವನ ಹೇಗೆ ನಡೆಯಬೇಕು ಎಂಬುದಕ್ಕೆ ಶಿವ ಉತ್ತಮ ಉದಾಹರಣೆ. ನಿಮ್ಮ ಮಗುವಿಗೆ ಶಂಕರ ಎನ್ನುವ ಹೆಸರನ್ನಿಡೋದು ತುಂಬ ಉತ್ತಮ. ವೀರಭದ್ರ. ದಂತಕಥೆಯ ಪ್ರಕಾರ ವೀರಭದ್ರನು ಶಿವನ ಅತ್ಯಂತ ಆಕ್ರಮಣಕಾರಿ ಭಯಂಕರ ರೂಪ. ದಕ್ಷ ಯಜ್ಞವನ್ನು ನಾಶಪಡಿಸಲು ಶಿವನ ಕ್ರೋಧದಿಂದ ಈ ರೂಪವನ್ನು ತೆಗೆದುಕೊಳ್ತಾನೆ. ವಿಶ್ವನಾಥ. ಭಗವಾನ್ ಶಿವನನ್ನು ಈ ಹೆಸರಿನಿಂದ ಕರೀತಾರೆ. ಬ್ರಹ್ಮಾಂಡದ ಒಡೆಯ. ಈ ಬ್ರಹ್ಮಾಂಡವನ್ನು ಆಳುವ ಮೂರು ದೇವತೆಗಳಲ್ಲಿ ಶಿವನು ಒಬ್ಬ ಅಂತ ಅರ್ಥ. ಶಿವನನ್ನು ಇಷ್ಟೇ ಅಲ್ಲ, ಇನ್ನೂ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತೆ. ಈ ಹೆಸರುಗಳನ್ನು ನೀವು ನಿಮ್ಮ ಗಂಡು ಮಗುವಿಗೆ ಇಡಬಹುದು. ನಿಮ್ಮ ನಿಮ್ಮ ಮನೆಯ ಮುದ್ದು ಮುದ್ದಾದ ಗಂಡು ಮಕ್ಕಳಿಗೆ ಶಿವನ ಈ ಮುದ್ದಾದ ಹೆಸರುಗಳನ್ನು ಇಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.